ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ಮತ್ತು ಈ ಆಹಾರದಲ್ಲಿ ರಾಸಾಯನಿಕ ಸೇವನೆ ಅದು ಮತ್ತು ಬೇರೆ ಬೇರೆ ಕಾರಣಗಳಿಂದ ನಮ್ಮ ಮಾಂಸಖಂಡಗಳು ಹಿಡಿಯುತ್ತವೆ. ಹಿಡಿತ ಅಂದರೆ ಗಟ್ಟಿಯಾಗಿ ಇಟ್ಕೊಳ್ಳೋದು, ಅದು ನೋವು ಬರೋದು, ಅದು ಈ ಕೈಯಾಗಲಿ ಕಾಲಾಗಲಿ ಚಾಚೋಕ್ಕಾಗಲ್ಲ, ಈ ಥರ ಬರ್ತದೆ. ಇಂತಹ ಸಿಚುವೇಷನಲ್ಲಿ, ಇಂತಹ ಒಂದು ಸಿಚುವೇಶನ್ ಬಂದಾಗ, ಸಮಯ ಬಂದಾಗ ಏನು ಮಾಡಬೇಕಂದ್ರೆ, ನಾವು ಆ ರಾಸಾಯನಿಕ ಈ ರಾಸಾಯನಿಕ ಅಪ್ಲೈ ಮಾಡಬಾರ್ದು. ನಮ್ಮ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ಅದನ್ನು ವಾಸಿ ಮಾಡ್ಕೋಬೋದು. ಯಾವ ಥರ? ಒಂದು 10 ಗ್ರಾಮಷ್ಟು ಹುಣಸೆಹಣ್ಣು ಎತ್ಕೊಳ್ಳಿ, ಒಂದು 10 ಗ್ರಾಮು ಸುಣ್ಣ, ನಾವು ಎಲೆ ಅಡ್ಕಕ್ಕೆ ಹಾಕ್ಕೊತೀವಲ್ಲ ಆ ಸುಣ್ಣ ಎತ್ಕೊಳ್ಳಿ, ಬೆಲ್ಲ ಒಂದು 10 ಗ್ರಾಮ್. ಈ ಮೂರೂ ನೀರು ಹಾಕಿ ಚೆನ್ನಾಗಿ ಅದನ್ನು ಅರಿಬೇಕು. ಅರೆದು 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 ಚೆನ್ನಾಗಿ ನುಣ್ಣಗಾದ ಮೇಲೆ ಅದನ್ನು ಎಲ್ಲಿ ಮಾಂಸಖಂಡಗಳು ಹಿಡ್ತಾ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ಅದು ಒಂದು 3-4 ಅವರು ಬಿಟ್ಟು ಮತ್ತೆ ಅದನ್ನು ತೊಳಿತಾ ಬನ್ನಿ. ಇದು ಬೆಳಗ್ಗೆ ಒಂದು ಸರ್ತಿ, ಸಾಯಂಕಾಲ ಒಂದು ಸರ್ತಿ ಈ ಥರ ಮಾಡ್ಕೊತಾ ಬಂದರೆ ಎಂತಹ ಮಾಂಸಖಂಡಗಳು ಹಿಡಿತ ಆಗಲಿ ಅದನ್ನು ತೊಲಗಿಸುವ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಅದು ಬಿಟ್ಟು ನಾವು ಆ ರಾಸಾಯನಿಕ ಈ ರಾಸಾಯನಿಕ ಅಂತ ಹಾಕಿ ಆ ಪೇಯ್ನ್ ಕಿಲ್ಲರ್ ಈ ಪೇಯ್ನ್ ಕಿಲ್ಲರ್ ನುಂಗಿ ನಾವು ಬೇರೆ ಬೇರೆ ಕಾಯಿಲೆಗೆ ತರಿಸ್ಕೊಳ್ಳಬೇಕಾಗಿಲ್ಲ. ಪ್ರಕೃತಿ ಇರುವಂಥ ವಸ್ತುಗಳಿಂದ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ಓಡಿಸ್ಬೋದು. ನೋಡಿ, ಹುಣಸೆಹಣ್ಣು, ಸುಣ್ಣ, ಬೆಲ್ಲ, ಜಾಗರಿ, ಇದರಲ್ಲಿ ನಮ್ಮ ಒಂದು ಆ ಒಂದು ತೊಂದರೆನ ನಿವಾರಣೆ ಮಾಡೋ ಶಕ್ತಿ ಅದಕ್ಕಿದೆ. ಆದರೆ ಸ್ವಲ್ಪ ಶ್ರಮ ಪಡಬೇಕು. ಅದು ಬಿಟ್ಟು ರೆಡಿಮೇಡ್ ಅಂದ್ಬಿಟ್ಟು ಇದು ಮಾಡ್ಕೋಬಾರ್ದು. ಆ ರೆಡಿಮೇಡಿಂದ ನಾನಾ ರೀತಿಯ ಕಷ್ಟಗಳು ಬರ್ತವೆ. ಸ್ನೇಹಿತರೆ, ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ. 10 ಗ್ರಾಮು ಚೆನ್ನಾಗಿ ಕ್ಲೀನಾಗಿ ಬರ್ಕೊಳ್ಳಿ. 10 ಗ್ರಾಮು ಹುಣಸೆ ಹಣ್ಣು, 10 ಗ್ರಾಮು ಸುಣ್ಣ, 10 ಗ್ರಾಮ್ ಬೆಲ್ಲ, 1:1:1 ಎಲ್ಲ ಸರಿಸಮ ತೆಗೆದುಕೊಂಡು ಅದು ಚೆನ್ನಾಗಿ ನೀರು ಹಾಕಿ ಅರೆದು ಒಂದು ಬೌಲಲ್ಲೋ ಒಂದು ಚಿಪ್ಪೆಯಲ್ಲಿ ಹಾಕಿ, ತೆಂಗಿನ ಚಿಪ್ಪೆಯಲ್ಲಿ ಹಾಕಿ ಇಟ್ಕೊಂಡು ಎಲ್ಲೆಲ್ಲಿ ಆ ಒಂದು ಮಾಂಸ ಖಂಡಗಳು ಹಿಡಿತ ಇದೆಯೋ ಅಲ್ಲಿ ಇದನ್ನು ಹಿಡಿತ ಮತ್ತು ನೋವುಗಳು ಎರಡಕ್ಕೂ ಆಗುತ್ತಿದು. ನೋವುಗಳಿಗೂ ಆಗುತ್ತೆ, ಹಿಡಿತಕ್ಕೂ ಆಗುತ್ತೆ. ಅಪ್ಲೈ ಮಾಡಿ ಒಂದು ಮೂರು ಅವರ್ ಬಿಟ್ಟು ತೊಳೆದು ಮತ್ತೆ ಬೆಳಗ್ಗೆ ಸಾಯಂಕಾಲ ಈ ಥರ 2 ಟೈಮ್ ಹಾಕ್ಕೊತ ಬಂದರೆ ಹೋಗುತ್ತೆ. ಸ್ನೇಹಿತರೆ ನಮಸ್ಕಾರ. ಮುಂದಿನ ಸಂಚಿಕೆ ಮತ್ತೊಂದು ತೋರಿಸ್ಕೊಡ್ತೀವಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.